Hi hello friends, welcome back to our channel. ಸ್ನೇಹಿತರೆ, ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ಪರರಾಜ್ಯದ ಪರಭಾಷೆಯ ನಟಿಯರನ್ನ ಪ್ರೀತಿಸಿ ಮದುವೆಯಾಗಿರ್ತಕ್ಕಂಥ ಸೂಪರ್ ಸ್ಟಾರ್ ನಟರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸನ್ನು ಕೊಡ್ತಾ ಹೋಗ್ತೀನಿ. ಹಾಗೆ ಇವ್ರಿಗೆ ಪ್ರೀತಿ ಹೇಗುಡ್ತು, ಯಾವಾಗುಡ್ತು, ಜೊತೆಗೆ ಇವರು ಪ್ರೀತಿಸಿ ಮದುವೆಯಾದವರ ಹೆಸರೇನು, ಅವರ ಹಿನ್ನೆಲೆ ಏನು, ಎಲ್ಲವನ್ನು ಕೂಡ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರಿದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಕಿಚ್ಚ ಸುದೀಪ್ ಅವರಿಂದ ಹಿಡಿದು ಈಗ ಮೊನ್ನೆಯಷ್ಟೇ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿರ್ತಕ್ಕಂಥ ಪೃಥ್ವಿ ಅಂಬಾರ್ವರೆಗೂ ಸಾಕಷ್ಟು ಸೆಲೆಬ್ರಿಟಿಗಳು ಉತ್ತಮ ನಟಿಯರನ್ನ ಅಥವಾ ಪರರಾಜ್ಯದ ಪರಭಾಷೆಯ ನಟಿಯರನ್ನ ಮದುವೆಯಾಗಿದ್ದಾರೆ. ಅದರಲ್ಲಿ ಮೊದಲಿಗೆ ನಿಲ್ಲೋದು ನಮ್ಮ ಕನ್ನಡದ ಸೂಪರ್ ಸ್ಟಾರ್ ನಟ ಕಿಚ್ಚ ಸುದೀಪ್ ಅವರು. ಹೌದು, ಕಿಚ್ಚ ಸುದೀಪ್ ಹಾಗೂ ಪ್ರಿಯಾ ಸುದೀಪ್ ಅವರ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಕಿಚ್ಚ ಸುದೀಪ್ ಅವರು ಪ್ರಿಯಾ ಸುದೀಪ್ ಅವರನ್ನ ಪ್ರೀತಿಸಿ ಮದುವೆ ಆಗ್ತಾರೆ. ಕಿಚ್ಚ ಸುದೀಪ್ ಅವರು ಸ್ಟಾರ್ ನಟರಾಗೋಕ್ಕಿಂತ ಮೊದಲೇ ಪ್ರಿಯಾ ಅವರಿಗೆ ಪ್ರೇಮ ನಿವೇದನೆಯನ್ನ ಹೇಳ್ಕೊಂಡಿದ್ರು. ಇದೀಗ ಇವರಿಬ್ಬರು ಕೂಡ ವೈವಾಹಿಕ ಜೀವನದಲ್ಲಿ ಅನ್ಯೋನ್ಯವಾಗಿದ್ದು ಸುಖ ಸಂಸಾರವನ್ನ ನಡೆಸ್ತಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹೌದು, ಕಿಚ್ಚ ಸುದೀಪ್ ಅವರು ಪ್ರಿಯಾ ರಾಧಾಕೃಷ್ಣನ್ ಅವರನ್ನ ಎರಡು ಸಾವಿರದ ಒಂದು ಅಕ್ಟೋಬರ್ ಹದಿನೆಂಟರಂದು ಪ್ರೀತಿಸಿ ಮದುವೆ ಆಗ್ತಾರೆ. ಪ್ರಿಯಾ ರಾಧಾಕೃಷ್ಣನ್ ಅವರು ಮಲಯಾಳಂನವರು. ಇನ್ನು ಕಿಚ್ಚ ಸುದೀಪ್ ಅವರ ಹೊರತಾಗಿ ಕನ್ನಡದ ಅನೇಕ ಸಿನಿಮಾಗಳಲ್ಲಿ ನಟಿಸಿದ್ದ ವಿಶಾಲ್ ಅವರು ಕೂಡ ಪ್ರಿಯಾ ಅನ್ನೋರನ್ನ ಮದುವೆಯಾಗಿದ್ದು, ಪ್ರಿಯಾ ಅವರು ಮುಂಬೈ ಮೂಲದವರಾಗಿದ್ದಾರೆ. ಇವರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇನ್ನು ಇವರಿಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಬ್ಬ ಮಗ ಕೂಡ ಜನಿಸಿದ್ದಾನೆ. ಇನ್ನು ಕನ್ನಡದ ಸ್ಟಾರ್ ನಟ ಉಪೇಂದ್ರ ಅವರು ಕೂಡ ಪ್ರಿಯಾಂಕಾ ಅವರನ್ನ ಪ್ರೀತಿಸಿ ಮದುವೆ ಆಗ್ತಾರೆ. ಹೆಚ್ ಟು ಒ ಸಿನಿಮಾದಲ್ಲಿ ಉಪೇಂದ್ರ ಪ್ರಿಯಾಂಕಾ ಇಬ್ಬರು ಕೂಡ ಒಟ್ಟಿಗೆ ನಟಿಸಿದ್ರು. ಎರಡು ಸಾವಿರದ ಮೂರು ಡಿಸೆಂಬರ್ ಹದಿನಾಲ್ಕರಂದು ಈ ಜೋಡಿ ಮದುವೆ ಆಗ್ತಾರೆ. ಇನ್ನು ಪ್ರಿಯಾಂಕಾ ಅವರು ಕೂಡ ಪಶ್ಚಿಮ ಬಂಗಾಳದವರು. ಇನ್ನು ನಟಿ ಭಾವನಾ ಅವರು ಮಲಯಾಳಂನವರು. ಇವರು ಕನ್ನಡದ ಸಿನಿಮಾ ನಿರ್ಮಾಪಕ ನವೀನ್ ಅವರನ್ನ ಪ್ರೀತಿಸಿ ಮದುವೆಯಾಗಿದ್ದಾರೆ. ಎರಡು ಸಾವಿರದ ಹದಿನೇಳರಲ್ಲಿ ಈ ಜೋಡಿಯ ಮದುವೆ ನಡೆದಿತ್ತು. ಇನ್ನು ಅಹಿಂಸಾ ಚೇತನ್ ಅವರು ಕೂಡ ಇದೀಗ ಮದುವೆಯಾಗಿರ್ತಕ್ಕಂಥ ಹುಡುಗಿ ಕೂಡ ಕನ್ನಡದವರಲ್ಲ, ಇವರು ಮಧ್ಯಪ್ರದೇಶದ ಗ್ವಾಲಿಯರ್ನವರು. ಇನ್ನು ಚೇತನ್ ಅಹಿಂಸಾ ಅವರ ಪತ್ನಿಯ ಹೆಸರು ಮೇಘ ಅಂತ ಹೇಳ್ಬಿಟ್ಟು ಇವರು ಕೂಡ ಪ್ರೀತಿಸಿ ಮದುವೆ ಆಗ್ತಾರೆ. ಇತ್ತೀಚೆಗೆ ಪೃಥ್ವಿ ಅಂಬಾರ್ ಅವರು ಕೂಡ ಮದುವೆಯಾಗಿದ್ದು, ಇವರು ಕೂಡ ಪ್ರೀತಿಸಿ ಮದುವೆಯಾಗಿದ್ದಾರೆ. ಹೌದು, ಪಾರುಲ್ ಶುಕ್ಲಾ ಅವರನ್ನ ಇವರು ಮದುವೆಯಾಗಿದ್ದು, ಇವರು ಕೂಡ ಕನ್ನಡದವರಲ್ಲ, ಇವರು ಮುಂಬೈ ಮೂಲದವರಾಗಿದ್ದು ಬೆಂಗಳೂರಿನಲ್ಲಿ ವಾಸವಾಗಿದ್ದಾರೆ. ಇವರ ಮಾತೃಭಾಷೆ ಹಿಂದಿ ಆದರೂ ಕೂಡ ಕನ್ನಡವನ್ನು ಅಚ್ಚುಕಟ್ಟಾಗಿ ಮಾತನಾಡ್ತಾರೆ. ಇನ್ನು ಇವರಲ್ಲಿ ನಿಮ್ಮ ಫೇವ್ರೇಟ್ ಜೋಡಿ ಯಾವುದು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.